Hi guys, welcome back to Prasannadhanush YouTube channel. Guys, IPL ಕುರಿತು ಒಂದಷ್ಟು ಅಪ್ಡೇಟ್ಗಳಿದ್ದಾವೆ ಅಂತಲೇ ಹೇಳ್ಬೋದು. ಸೊ ಏನೇನಂತ ತಿಳ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಏನೇನು ನೋಡ್ಕೊಬರೋಣ.
ಸೊ ಗೈಸ್, ಮೊದಲನೇದಾಗಿ Ambati Rayudu ಅವರು MS Dhoni ಬಗ್ಗೆ ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ.
ಏನೋ ಲೆಜೆಂಡ್ಗಳೆಲ್ಲ ಸ್ವಲ್ಪ ಫಿನಿಶಿಂಗ್ ಟೈಮಲ್ಲಿ ಯಾಮಾರ್ತಾರೆ. ಸೊ ನಿನ್ನೆನೂ ಕೂಡ ಯಾಮಾರಿರೋದು ಹಂಗೇನೆ ಅಂತ ಹೇಳ್ತಾ ಇದ್ದಾರೆ.
MS Dhoni ಅವರು ಯಾಮಾರಿದ್ರು ಅಂತ ಹೇಳಿದ್ರು. ಆ್ಯಕ್ಚುಲಿ ಏನಂತಂದರೆ ಸಮ್ಟೈಮ್ಸ್ ಈವನ್ MS Dhoni ಅಂತವರು ಕೂಡ ಯಾಮಾರ್ತಾರೆ ಅಂತ.
ಎಸ್,
ನಿನ್ನೆ ಯಾಮಾರಿದ್ದಲ್ಲ, ಆ್ಯಕ್ಚುಲಿ ಚೆನ್ನಾಗೇ ಹೊಡಿತಾ ಇದ್ರು.
ಹೌದು, ಕ್ಯಾಚ್ ಆಯಿತು.
ಅದು ಅನ್ಬಿಲೀವಬಲ್ ಕ್ಯಾಚ್ ಅಂತ ಹೇಳ್ತೀನಿ actually.
S
So one of the best fielder ನಿಲ್ಸ್ಕೊಂಡಿದ್ದು. Actually ಆ ರೀಜನಲ್ಲಿ ಯಾರಾದರೂ ಬೇರೆ ಯಾರಾದರೂ ಇದ್ದಿದ್ದರೆ ಮೇ ಬಿ ಕ್ಯಾಚು ಡ್ರಾಪ್ ಆಗ್ತಿತ್ತೇನೋ. ಸೊ ಅವ್ರ ಕಡೆ ಬೆಸ್ಟ್ ಫೀಲ್ಡರ್ ಇದ್ದಿದ್ದು ಇಬ್ಬರು, ಒಬ್ಬರು ರಿಯಾನ್ ಪರಾಗ್ ಅವರು, ಇನ್ನೊಬ್ರು ಬಂದ್ಬಿಟ್ಟು ಇವರು ಶಿಮ್ರಾನ್ ಹೆಟ್ಮಯರ್ ಅವರು.
ಎಸ್,
ಸಖತ್ತಾಗಿ ಹಿಡಿದ್ರು ಕ್ಯಾಚು. ಇವನ್ ಧೋನಿ ಅವರು ಕೂಡ ಶಾಕ್ ಆಗ್ತಾರೆ, ಏನು ಹಿಂಗೆ ಹಿಡಿದ್ಬಿಟ್ನಲ್ಲ ಗುರು ಇವನು ಅಂತ. ಅದೇನಾದ್ರು ಆ್ಯಕ್ಚುಲಿ 4 ಹೋಗಿತ್ತು ಅಂತಂದರೆ ಬರ್ಕೊಡ್ತೀನಿ ಮ್ಯಾಚ್ ಇವ್ರ ಕಡೆ ಬಂದಿರೋದು.
ಪಕ್ಕಾ ಮ್ಯಾಚು.
ಎಳೆದಿರೋರು ಇವ್ ಸಂದೀಪ್ ಶರ್ಮಾ ಆ್ಯಕ್ಚುಲಿ 25 ಆ ಥರ ಇದ್ದಿದ್ರೆ ಮೇ ಬಿ ಒಂದು 2-3 ರನ್ನಿಂದ ಗೆದ್ದಿರೋರೇನೋ. ಬಟ್ ಆಗಿದ್ದು ಈಕ್ವೇಷನ್ ಬರೀ 20 ರನ್ಸು. ಆ ಮೊದಲನೇ ಬಾಲಲ್ಲೇ 4 ಬಂದಿದ್ರೆ ಜಸ್ಟ್ 16 ಬೇಕಾಗಿರ್ತಿತ್ತು. ಮ್ಯಾಚ್ ಏನು ಬೇಕಾದ್ರೆ ಆಗ್ಬೋದಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಲಕ್ಕು ಅವ್ರ ಕಡೆ ಇತ್ತು, ಗೆದ್ರು ಅಂತಲೇ ಹೇಳ್ಬೋದು ಗೈಸ್.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು Virat Kohli ಅವರು ಹೇಳ್ತಾ ಇದ್ದಾರೆ, ಸೊ Bhuvneshwar Kumar ಅವ್ರಿಗೆ ಈಗಿನ ಜೆರ್ಸಿ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಅಂದರೆ ಅವರು ಮುದುಕಿ ಇದಕ್ಕೂ ಮುಂಚೆನೂ ನಮ್ಮ RCB ಬಟ್ಟೆ ಹಾಕೊಂಡಿದ್ದಾರೆ. ಸ್ಟಾರ್ಟಿಂಗಿಂದನೂ ಕೂಡ ನಾವು ಎಲ್ಲರೂ ಅವ್ರನ್ನ ಪ್ರೀತಿ ಮಾಡ್ತೀವಿ. ಸೊ ಇನ್ನೂ ಆ್ಯಕ್ಚುಲಿ ಇನ್ನೊಂದೇನಪ್ಪ ಅಂತಂದರೆ ಇವರ ಬಾಯಲ್ಲಿ ಹೇಳಿರೋದು ಮತ್ತೆ ಇಂಡಿಯನ್ ಟೀಮ್ಗೆ ರಿಟರ್ನ್ ಬರುವಂಥ ಚಾನ್ಸಸ್ ಸಿಗಲಿ ಅಂತ ಹೇಳ್ಕೊಂಡಿದ್ದಾರೆ. I mean ಇವ್ರು ಈ ಥರ ಹಿಂಟ್ ಕೊಡ್ತಾ ಇದ್ದಾರೆ Virat Kohli ಅವರು ಅಂತಂದರೆ ಪಕ್ಕಾ ನನಗೆ ಅನ್ನಿಸ್ತಾ ಇರೋದು ಇವರು ಇಂಡಿಯನ್ ಮತ್ತೆ ಡೆಬ್ಯೂ ಮಾಡ್ತಾರೆ.
S,
ಡೆಬ್ಯೂ ಅಂತಂದರೆ ಸನ್ ಕಮ್ ಬ್ಯಾಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಆಫ್ಟರ್ 5 ಇಯರ್ಸ್ ಅವರು ಆಡೇ ಇಲ್ಲ ಇದುವರೆಗೂ. ಸೊ ಮತ್ತೆ ಏನಾದರೂ ರಿಟರ್ನ್ ಬಂತು ಅಂತಂದರೆ ನಾನು ಆ್ಯಕ್ಚುಲಿ ತುಂಬ ಖುಷಿ ಪಡ್ತೀನಿ ಪರ್ಸ್ನಲ್ ಆಗಿ. Because ಅವರ ಫಸ್ಟ್ ಡೆಬ್ಯೂ ನನಗೆ ಇನ್ನೂ ನೆನಪಿದೆ, ಬ್ಯಾಂಗ್ಳೂರಲ್ಲಿ ಪಾಕಿಸ್ತಾನ ಮೇಲೆ ಆಡಿದ್ದು ಒಂದೇ ವಿಕೆಟ್ ಪಟಕ್ ಅಂತ ತೆಗಿತಾರೆ ಗೊತ್ತಾ. ಸೊ ಆ ಥರ ಸ್ವಿಂಗ್ ನಾನು ಇದುವರೆಗೂ ಯಾರೂ ನೋಡಿಲ್ಲ. ಬರಲಿ ಅಂತ ನಮಗೆ ಆಸೆ ಪರ್ಸ್ನಲ್ ಆಗಿ.
ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು CSK coach Fleming ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ MS Dhoni ಬಗ್ಗೆ.
ಅಂದರೆ MS Dhoni ಅವರು ಇದಕ್ಕೂ ಮುಂಚೆ ಇದ್ರಲ್ಲ ಆ ಥರ ಇಲ್ಲ. ಯಾಕಂದರೆ ಅವ್ರಿಗೆ ನೀ ಇಂಜುರಿ ಆಗಿರೋದು ನಿಮ್ಗೆ ಗೊತ್ತೇ ಇದೆ. ಸೊ ಅವರು ಕಂಪ್ಲೀಟ್ ಆಫ್ಟರ್ 10 ಓವರ್ಸ್ ಬಂದ್ಬಿಟ್ಟು ಮತ್ತೆ ಓಡಾಡೋದು, ಆ ಥರ 6-4 ಹೊಡೆಯೋದು ಮುಂಚೆ ಥರ ಈ ನೋಡೋಕ್ಕೆ ಸಿಗಲ್ಲ.
ಎಸ್,
ನಿಮ್ಗೆ ಗೊತ್ತಿರೋ ಹಾಗೆ ಅವ್ರು ಯಾಕೆ ಲಾಸ್ಟಲ್ಲಿ ಯೂಶಲಿ ಬರೋಕ್ಕೆ ಟ್ರೈ ಮಾಡ್ತಾರೆ ಅಂತಂದರೆ 5 ಓವರ್ ಇದ್ದಾಗ ಬಂದರೆ ನನಗೆ ಯಾಕೋ ಬೆಸ್ಟ್ ಅಂತ ಅನ್ಸುತ್ತೆ. ಯಾಕಂದರೆ MS Dhoni ಅವ್ರು 5 ಓವರ್ ಇತ್ತು ಅಂತಂದರೆ 1-2 ಓವರ್ ಸ್ವಲ್ಪ ನಿಧಾನಕ್ಕೆ ಆಡ್ತಾರೆ. ಬಟ್ ಲಾಸ್ಟ್ ಓವರ್ವರೆಗೂ ತೊಗೊಂಡು ಹೋಗೇ ಹೋಗ್ತಾರೆ. ಅದು ಇದ್ದಿದ್ದೆ ಅವ್ರಿಗೆ ಗೊತ್ತಿದೆ ಫಸ್ಟಿಂದನೂ ಅವ್ರು ಅದೇ ರೀತಿಯೇ ಲೈಕ್ ಫಾಲೋ ಮಾಡ್ತಾರೆ ಅದು ರೂಲ್ಸು ಕ್ರಿಕೆಟ್ ಅಂತ ಬಂದಾಗ. ಸೊ ಅದು ಎಲ್ಲೋ ಒಂದು ಕಡೆ ಅಡ್ವಾಂಟೇಜು ಧೋನಿ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಧೋನಿ ಅವ್ರಿಗೆ ಕಂಡ್ರೆ ಇನ್ನೂ ಎಷ್ಟೊಂದು ಜನಕ್ಕೆ ಭಯ ಇದೆ ಗುರು. ಇವ್ರು ಅದನ್ನು ಎಲ್ಲೋ ಒಂದು ಕಡೆ ಲೈಕ್ ಲೂಸ್ ಮಾಡ್ತಾ ಇದಾರೇನೋ ಅಂತ ಅನ್ನಿಸ್ತಾ ಇದೆ.
ಹೌದು,
ಹೋಪ್ that next ಸತಿ ಧೋನಿ ಅವ್ರು ಇನ್ ಕೇಸ್ ಏನಾದ್ರು ಮ್ಯಾಚ್ ಫಿನಿಶಿಂಗ್ ಸಿಚುವೇಶನ್ ಇತ್ತು ಅಂತಂದರೆ ಸೋಲ್ತಾ ಇದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ನೀವು 15 ಓವರ್ಗೆ ಆ ಥರ 14 ಓವರ್ಗೆ ಬರೋ ಥರ ಟ್ರೈ ಮಾಡಿ.
ಬೇಗ ಬರಬೇಕು.
ಯಾಕಂದರೆ ನಿಮ್ಮ ಮೇಲೆ ತುಂಬ ಹೋಪ್, ಟೀಮ್ ತುಂಬ ಡಿಪೆಂಡ್ ಆಗಿರುತ್ತೆ ಆ್ಯಕ್ಚುಲಿ ಅವ್ರ ಮೇಲೆ. ಯೂಶಲಿ ಏನಾಗುತ್ತೆ, ಒಂದು ಮನೋಬಲ ಅಂತ ಹೇಳ್ತಾರೆ ಗೊತ್ತಾ, ಸೈಕಾಲಜಿಕಲ್ ಅಡ್ವಾಂಟೇಜು ಧೋನಿ ಅವ್ರ ಟೀಮ್ ಮೇಲೆ ಜಾಸ್ತಿ ಇರುತ್ತೆ. ಸೊ ಹೋಪ್ that ಇದು ಅವ್ರಿಗೆ ಫ್ಲೆಮಿಂಗ್ ಅವರು ಸ್ವಲ್ಪ ಹೇಳಬೇಕಾಗತ್ತೇನೋ ಅಂತ ಅನ್ಸುತ್ತೆ ಧೋನಿಯವ್ರಿಗೂ ಕೂಡ.
ಗೈಸ್, ನಿಮ್ಗೆ ಅನಿಸುತ್ತೆ MS Dhoni ಅವರು ಸೊ ಈ ಥರ ಒಂದು ಸಿಚುವೇಷನಲ್ಲಿ ಸೊ ನೆಕ್ಸ್ಟ್ ಸೀಸನ್ ಆಡಬೇಕಾ ಬೇಡವಾ? ಸೊ ಈಗಲೇ ಲೈಕ್ 15th over 16th over ಹಂಗೆ ಬರ್ತಾ ಇದ್ದಾರೆ. ಸೊ ಈ ಥರ ಬರ್ತಾ ಇರೋದು ಬೇರೆ ನೆಕ್ಸ್ಟ್ ಬರೋ ಅಂತ ಲೈಕ್
ಮ್ಯಾಚಸ್ಗಳಿಗೆ ಆ್ಯಕ್ಚುಲಿ ಇಲ್ಲಿ ಹೇಳಬೇಕು ಅಂದರೆ CSK ನನಗೆ ಪರ್ಸ್ನಲ್ ಆಗಿ ಅನ್ನಿಸ್ತಾ ಇರೋದು ಗೆಲ್ಲಬೇಕು ಅಂತ ಆಡ್ತಾ ಇಲ್ಲ, MS Dhoni ಅವ್ರನ್ನ ಹಿಡ್ಕೊಳ್ಬೇಕು ಅಂತ ಆಡ್ತಾ ಇರೋದು.
ಹೌದು,
ಸೊ ಮೇ ಬಿ ನನಗನ್ನಿಸ್ತಾ ಇರೋದು ಆಡ್ಲಿ, ಪರವಾಗಿಲ್ಲ, ಬೇಜಾರಿಲ್ಲ ನಾನು ಆಸ್ ಲಾಂಗ್ ಆಸ್.
ಆ್ಯಕ್ಚುಲಿ ಆದರೆ ಏನಂತಂದರೆ ತುಂಬ ಜನ ಮಾತಾಡ್ಕೋಬೋದು. ಸೊ ಬೇರೆಯವರು ಇವರು ಹೋದರೆ ಅಟ್ಲೀಸ್ಟ್ ನೆಕ್ಸ್ಟ್ ಬೇರೆ ಟ್ಯಾಲೆಂಟ್ಸ್ಗಳು ಬರ್ಬೋದು. ಸೊ ಈ ಥರ ಎಲ್ಲ 15th over 16th over ಬಂದು ಆಡೋದಕ್ಕಿಂತ ಸುಮ್ಮನೆ ಇರೋದು ಒಳ್ಳೇದು ಅಂತ ಹೇಳ್ಬೋದು. ಬಟ್ ಸ್ಟಿಲ್ ಅವರು ಲೆಜೆಂಡು. ಸೊ CSK ನಿಂತಿರೋದೇ ಅವ್ರ ಮೇಲೇ, ಹಂಗಾಗಿ ಅವ್ರು ಆಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ ನಾವು.
ಎಸ್, ಸೊ ಮೂರನೇ ಅಪ್ಡೇಟ್ ಏನಪ್ಪ ಅಂತಂದ್ರೆ ಅಕ್ಷರ್ ಪಟೇಲ್ ಕಡೆಯಿಂದ ಬಂದಿದೆ. ಸೊ ಮಿಚೆಲ್ ಸ್ಟಾರ್ಕ್ ಅವರು ಸಖತ್ತಾಗಿ ಬೌಲಿಂಗ್ ಮಾಡ್ತಾಯಿದ್ರು. 2 ಓವರ್ ಕೊಟ್ಬಿಟ್ಟು ಇನ್ನೂ 2 ಓವರು ಲೈಕ್ ಡೆತ್ ಓವರ್ ಹಾಕ್ಸೋಣ ಅಂತ ಅಕ್ಷರ್ ಪಟೇಲ್ ಪ್ಲಾನ್ ಇತ್ತಂತೆ.
ಎಸ್,
ಬಟ್ ಯಾವ ರೀತಿ 2 ಓವರ್ ಕಂಪ್ಲೀಟಾಗಿ ಹಾಕಿ ವಿಕೆಟ್ನ ಕೈ ಲೈಕ್ 3 ವಿಕೆಟ್ ತೊಗೊಂಡ್ರು, ಅವ್ರಿಗೆ ಒಂದು ಪ್ಲಾನ್ ಇತ್ತು. ಓಕೆ, ಇನ್ನೊಂದ್ಸತಿ ಏನಾದರೂ ಲೈಕ್ ಮಿಚೆಲ್ ಸ್ಟಾರ್ಕ್ ಅವ್ರು ಬಂತು ಅಂತಂದರೆ ಇನ್ನೊಂದು ಓವರ್ ಕೊಟ್ಬಿಡೋಣ ಪವರ್ ಪ್ಲೇಲಿ, ಯಾಕಂದರೆ ಮೈನ್ ವಿಕೆಟ್ ಇದ್ದಿದ್ದೆ ಟ್ರಾವಿಸ್ ಹೆಡ್ದು, ಆ ವಿಕೆಟ್ ಬಂತು ಅಂತಂದರೆ ಮ್ಯಾಚ್ 50% ಇವ್ರ ಕಡೆ ಬಂದ್ಬಿಡುತ್ತೆ ಅಂತ ಗೊತ್ತಿದ್ದ ಮೇಲೆ ಕೋಚು ಮತ್ತು ಇವರು ಇಬ್ಬರು ಸೇರ್ಕೊಂಡು ಲೈಕ್ ಆ ಓವರ್ನ ಕೊಟ್ಟಿದ್ದು, ವಿಕೆಟ್ನ ಟ್ರಾವಿಸ್ ಹೆಡ್ ವಿಕೆಟ್ನ ತಗೊಂಡ್ರು ಅಂತಲೇ ಹೇಳ್ಬೋದು 5ನೇ ಓವರಲ್ಲಿ.
ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ನಿನ್ನೆ ಮ್ಯಾಚಲ್ಲಿ ರಿಯಾನ್ ಪರಾಗ್ ಅವ್ರಿಗೆ 12 ಲಕ್ಷ ರೂಪಾಯಿ ದಂಡ ವಿಧಿಸಿದ್ದಾರೆ.
ಸೊ ಸ್ಲೋ ಓವರ್ ರೇಟಿಂದ 12 ಲಕ್ಷ ಫೈನು ಇವ್ರು ರಿಯಾನ್ ಪರಾಗ್ ಬಿದ್ದಿದೆ. ಸೊ ಇದಕ್ಕೂ ಮುಂಚೆ ಮೊನ್ನೆ ಮ್ಯಾಚಲ್ಲಿ ಮುಂಬೈ ಅವರು ಹಾರ್ದಿಕ್ ಪಾಂಡ್ಯಾಗೆ ಬಿದ್ದಿತ್ತು 12 ಲ್ಯಾಕ್ಸ್ ಫೈನು.
ಎಸ್
ಸೊ ಇವಾಗ ಇವ್ರಿಗೂ 12 ಲ್ಯಾಕ್ಸ್ ಫೈನ್ ಬಿದ್ದಿದೆ. ಸೊ ಇದ್ಯಾರು ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ ಅಂತ ಅನ್ಕೊಂತಾ ಇದೀನಿ. ಯಾಕಂದ್ರೆ ಇವನ್ ನಿನ್ನೆ ಮ್ಯಾಚಸ್ಗಳು ತುಂಬ ಸ್ಲೋ ಆಗಿ ನಡೀತಾ ಇರೋದು because tactics ನಡೀತಾ ಇರುತ್ತೆ. ಏನು ಮಾಡಬೇಕು, ಯೂಶಲಿ ಏನಾಗುತ್ತೆ ಟ್ಯಾಕ್ಟಿಕ್ಸ್ ಟೈಮ್ ತೊಗೊಳ್ಬೇಕು, ಇಷ್ಟು ಸೆಕೆಂಡ್ ಅಂತ ಇರುತ್ತೆ. ಬಟ್ ಅದಕ್ಕಿಂತ ಜಾಸ್ತಿ ತೊಗೊಂಡಾಗ ಬ್ಯಾಟ್ಸ್ಮನ್ಸ್ಗಳಿಗೆ ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ಡೌನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಎಸ್,
ಸೊ ಇದು ಮೇ ಬಿ ಅಡ್ವಾಂಟೇಜ್ ಬೌಲರ್ಸ್ಗೆ ಆಗ್ಬೋದು, ಡಿಸ್ಅಡ್ವಾಂಟೇಜ್ ಬೌಲರ್ಸ್ಗೂ ಆಗ್ಬೋದು, ಎರಡು ಕೂಡ ಉಲ್ಟಾ ಉಲ್ಟಾ ಹೊಡಿಬೋದು. ಯಾಕಂದರೆ ಕೆಲವರು ಬ್ಯಾಟ್ಸ್ಮನ್ಸ್ಗಳು ಕನೆಕ್ಟ್ ಆಗದೇ ಇರೋ ಟೈಮ್ಗಳಲ್ಲಿ ಏನಾಗುತ್ತೆ, ಈ ರೆಸ್ಟ್ ಅನ್ನೋದು ಸಿಕ್ಕಿದಾಗ ಒಂದು ಸ್ವಲ್ಪ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ ಯಾವ ರೀತಿ ಶಾರ್ಟ್ಗಳನ್ನ ನಾನು ಸೆಲೆಕ್ಷನ್ ಮಾಡಬೇಕು ಅಂತ. ಆ ಥರ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದ್ದೀವಿ. ಸೊ ಗೈಸ್, ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ನಮ್ಮ ಜಾಸ್ ಹೆಸಲ್ವುಡ್ ಅವರು ಜಾಸ್ the boss highest ನಮ್ಮ RCB ಪರವಾಗಿ ಡಾಟ್ ಬಾಲ್ ಹಾಕಿದಂಥ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಈ ಸೀಸನ್ ಅಲ್ಲಿ ನಮ್ಮ ಜಾಸ್ the boss. ಅದು ಎಷ್ಟು ಗೊತ್ತಾ
48 ಡೆಲಿವರಿಯಲ್ಲಿ 31 ಡಾಟ್ ಬಾಲ್ಗಳು.
ಗೈಸ್, ಅನ್ಬಿಲೀವಬಲ್ ರೆಕಾರ್ಡ್ ಅಂತ ಹೇಳ್ತೀನಿ.
ಎಸ್
ಭುವನೇಶ್ವರ್ ಕುಮಾರ್ ಇರ್ತಿದ್ರೇನೋ ಮೇ ಬಿ ಈ ಜಾಗದಲ್ಲಿ. ಆಕ್ಚುಲಿ ಭುವನೇಶ್ವರ್ ಕುಮಾರ್ಗೆ ವಿಕೆಟ್ ಬಿದ್ದಿಲ್ಲ ಅಂತಂದ್ರೂ ಪ್ರೆಷರ್ ಹಾಕೋದು ಅವರೇನೆ. ವಿಕೆಟ್ ಟೇಕರ್ ಯಾರಪ್ಪ ನಮ್ಮ ಕಡೆ ಅಂತ ಹೇಳ್ತಾರೆ. ನಾನು ಯೂಶಲಿ ನೋಡೋದು ಭುವನೇಶ್ವರ್ ಕುಮಾರ್.
ಎಸ್,
ಏನಾಗುತ್ತೆ, ಭುವನೇಶ್ವರ್ ಕುಮಾರ್ಗೆ ಪಿಕ್ ಮಾಡೋಕ್ಕಾಗಲ್ಲ. ಸೊ ಅವಾಗ ಏನಾಗುತ್ತೆ, ಡಾಟ್ ಬಾಲ್ಸ್ಗಳು ಜಾಸ್ತಿ ಆಗುತ್ತೆ, ನೆಕ್ಸ್ಟ್ ಅವ್ರು ಹೊಡಿಲೇಬೇಕಾಗಂತ ಪ್ರೆಷರ್ ಬರುತ್ತೆ.
ಹೌದು.
ಆಗ ಹೆಸಲ್ವುಡ್ ಅವ್ರಿಗೆ ಲೈನು ಲೆಂತ್ ಹಾಕೋದ್ರಿಂದ ಪಕ್ಕಾ ಬ್ಯಾಟ್ಸ್ಮನ್ಸ್ಗಳು ತಡ್ಕಾಡ್ಬಿಡ್ತಾರೆ ಹೊಡಿಯೋದಕ್ಕೆ ಅಂತಲೇ ಹೇಳ್ಬೋದು.
ಎಸ್ ಗೈಸ್, ಇದಾಗಿತ್ತು ಒಂದಷ್ಟು ಅಪ್ಡೇಟ್ಗಳು. ಸೊ ನಿಮಗೆ ಅನ್ಸೋದು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.